Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಪಾಪಗೆ polio drops ಹಾಕ್ಸಿದ್ದು ಕಂಟಿನ್ಯೂಷನ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ರಕ್ಷಿತಾ ಬಂದಿದ್ದ ದಿನ ಇದು, ಸೆಕೆಂಡ್ ಡೇ. ಹೋಟೆಲಿಂದ ನಾವು ತಿಂಡಿ ಎಲ್ಲ ತಿಂದ್ಕೊಂಡು ಪಾಪಗೆ polio drops ಹಾಕೋಣ ಅಂತ ಹೇಳಿಬಿಟ್ಟು ಕ್ಲೌಡ್ ನೈನ್ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಅವಳಿಗೆ ನಾವು ಚೆಕಪ್ ಎಲ್ಲ ಅಲ್ಲೇ ಮಾಡಿಸ್ತೀವಲ್ವ, ಹಾಗಾಗಿ ಒಂದು ಡೇಟಾ ಇರತ್ತೆ ಅಂತ ಹೇಳಿಬಿಟ್ಟು ನಾವು ಅಲ್ಲಿ ಹಾಕ್ಸ್ತಿರೋದಷ್ಟೇ. ನಾರ್ಮಲಾಗಿ ಎಲ್ಲ ಶಿಶ್ವಾರದಲ್ಲೂ ಕೊಡ್ತಾರೆ, ಎಲ್ಲ ಕಡೆ ಪಾರ್ಕಲ್ಲಿ ಅಲ್ಲೆಲ್ಲ ಕೊಡ್ತಾ ಇರ್ತಾರೆ, ಎಲ್ಲಿ ಬೇಕಾದ್ರೆ ಹಾಕ್ಸ್ಬೋದು. ಆಲ್ರೆಡಿ ಫೋನ್ ಮಾಡಿ ಮಾತಾಡಿದ್ರಿಂದ ನಾವು ಅಲ್ಲಿ ಹೋಗ್ತಾ ಇದ್ದೀವಿ ಅಷ್ಟೇ. ಈಗ ನಮ್ಮ ಮನೆಯಿಂದ ಕ್ಲೌಡ್ ನೈನ್ ಹಾಸ್ಪಿಟಲ್ ಹತ್ತಿರ, ಸೊ ಬೇಗನೆ ಹೋದ್ವಿ.
ಹಾಂ, ಕೂತ್ಕೋ.
ಇಲ್ಲಿ ಅಡ್ರೆಸ್ ಇದೆಲ್ಲ ಬರೀರಿ. ನಿಮ್ಮದು name, address, signature, phone number, pin.
ಹಾಂ, ಇದು ಪೋಲಿಯೋ ಹಾಕ್ತಾರಾ?
ಇಲ್ಲ ಅಂತ
ನಿಮ್ಮದು ಅಡ್ರೆಸ್ ಬರೀರಿ.
ವೆರಿ ಗುಡ್, ಕುತ್ಕೋ.
ಇದು ಕೊಡು ಫಿಂಗರ್.
ಮಾರ್ಕ್ ಮಾಡ್ತಾರೆ.
ವಾವ್, ಖುಷಿ ನೋಡಿ.
Thank you ಹೇಳು, Thanks ಹೇಳು, Thank you ಹೇಳು, thank you.
Thank you no.
Thank you, ನಾನು ಹೇಳ್ತೀನಿ.
<laughs> ಕೈ ಕೊಡ್ತಿದ್ದಾಳೆ.
ಕೈ ಕೊಡ್ಬೇಕು.
ವೆರಿ ಗುಡ್ ಮಗ.
ಬಾಯ್.
ಹ್ಮ್, ಸ್ಟಾಪಾ.
ಇಲ್ಲೋಡು ಪಾಪ, ಕ್ರಿಸ್ಮಸ್ ಹಾಕಿದಾರೆ ನೋಡಿ. ಎಲ್ಲೋಡಿ ಇಲ್ಲೋಡಿ, ಬಾಲ್ ಜಿಂಗಲ್ ಬೆಲ್ ಎಲ್ಲ ಹಾಕಿದಾರೆ ನೋಡಿ. ನೈಸಾ? ಹ್ಞೂ, ಹೋಗೋಣ. ಹ್ಞೂ, ಬಾ. ಹ್ಞೂ.
ಅಲ್ಲಿಂದ ಮನೆಗೆ ಬಂದ ತಕ್ಷಣ ನಾನು ಫ್ರೆಶ್ ಟು ಹೋಮಲ್ಲಿ ಕ್ರ್ಯಾಬ್ ಎಲ್ಲ ನಾನು ಆರ್ಡರ್ ಮಾಡಿದ್ದೆ ಮುಂಚೆನೇ. ಇದು ರಕ್ಷಿತಂಗೆ ತುಂಬ ಇಷ್ಟ, ಹಾಗಾಗಿ ನನಗೂ ಸಿಕ್ಕಾಪಟ್ಟೆ ಇಷ್ಟ ಕ್ರ್ಯಾಬು. ಬಟ್ ಸಿಕ್ಕಾಪಟ್ಟೆ ಹೀಟು ಗೈಸ್. ಇದನ್ನು ಯಾವ ಥರ ನೀವು ತಿನ್ನಬೇಕು ಅಂದರೆ ನೀರು ಕುಡಿಬೇಕು, ಇದು ತಿನ್ನಬೇಕು, ನೀರು ಕುಡಿಬೇಕು, ಇದು ತಿನ್ನಬೇಕು, ಆ ಥರ. ಯಾಕಂದರೆ ಬಾಡಿ ಡಿಹೈಡ್ರೇಷನ್ ಆಗೋಗ್ಬಿಡತ್ತೆ ಏಡಿ ತಿಂದಿದ ತಕ್ಷಣ. ಅಂದರೆ ಡೈಲಿ ಅಭ್ಯಾಸ ಇರೋರ್ಗೆ ಏನು ಅನಿಸಲ್ಲ, ಬಟ್ ಕೆಲವೊಂದು ಏಡಿ ಏನಿದೆಯಲ್ಲ ಅದು ಕೆಲವೊಂದು ಬಾಡಿಗೆ ಸೆಟ್ ಆಗಲ್ಲ, ತುಂಬ ರಿಯಾಕ್ಷನ್ ಆಗುತ್ತೆ ಬಾಡಿಯಲ್ಲಿ. ಕೆಲವೊಬ್ಬರಿಗೆ ಏನಾದರೂ ಪಿಂಪಲ್ ಥರ ಆಗ್ಬೋದು, ಅಥವಾ ಕೆಲವೊಬ್ಬರಿಗೆ ಸ್ಟ್ರಾಂಗ್ ಯೂರಿನ್ ಸ್ಮೆಲ್ ಬರ್ಬೋದು. ಅಂದರೆ ಅಂದರೆ ಬಾಡಿ ಬೇಗ ಡಿಹೈಡ್ರೇಷನ್ ಆಗುತ್ತೆ, ಅದಂತೂ ನಿಜ. Because ನನಗೆ ಅಭ್ಯಾಸ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಯಾರಿಗೆ ಬಾಡಿ ಹೀಟ್ ಇದೆ ಅವ್ರು ನಿಜವಾಗ್ಲೂ ಅವಾಯ್ಡ್ ಮಾಡಿ, ಏಡಿ ಎಲ್ಲ ತಿನ್ನೋಕ್ಕೆ ಹೋಗಬೇಡಿ. ಬೇರೆ ಎಲ್ಲ sea food okay, but when it comes to crab ಅಂತ ಇದಾದರೆ ಕ್ರ್ಯಾಬ್ ಸಿಕ್ಕಾಪಟ್ಟೆ ಬಾಡಿ ಡಿಹೈಡ್ರೇಷನ್ ಮಾಡಿಬಿಡುತ್ತೆ. ಈ ಸರಿ ನನಗೂ ಒಂದೆರಡು ಸರಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಬಟ್ ಸ್ಟಿಲ್ ನನಗದು ಇಷ್ಟ, ಕ್ರ್ಯಾಬು ತುಂಬಾ ತುಂಬ ಇಷ್ಟ ಆಗುತ್ತೆ. ಬೇರೆ ಎಲ್ಲ ನನಗೆ ನಾನ್ ವೆಜ್ಗಿಂತ ನನಗೆ ಸೀ ಫುಡ್ಡು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದರಲ್ಲೂ ಕ್ರ್ಯಾಬು. ಪ್ರಾನ್ಸ್ ಎಲ್ಲ ತರಿಸ್ತೀವಿ. ಪ್ರಾನ್ಸೆಲ್ಲ ಏನು ಗೊತ್ತಾ, ಕ್ವಾಂಟಿಟಿಗೆ ತಕ್ಕಂಗೆ ಇರೋದಿಲ್ಲ, because ಎಲ್ಲ ಕ್ಲೀನ್ ಮಾಡ್ತಾರೆ. ಅದು ಅಷ್ಟೇ, ಏಡಿನೂ ಅಷ್ಟೇ, ಕ್ಲೀನೆಲ್ಲ ಆದಮೇಲೆ ಕಮ್ಮಿ ಬರುತ್ತೆ ತೂಕ. ಬಟ್ ಕಾಸ್ಟ್ ಮಾತ್ರ ಜಾಸ್ತಿ. ಇವಾಗ ತೌಸಂಡ್ ರುಪೀಸ್ ಆಗಿದೆ ಕೆ ಜಿಗೆ. ಅರ್ಧ ಕೆ ಜಿಗೆಲ್ಲ ಫೈವ್ ಹಂಡ್ರೆಡ್ ಗ್ರಾಮ್ಸ್ಗೆ ಒಂದು ಸಿಕ್ಸ್ ನೈಂಟಿ ನೈನು, ಆಮೇಲೆ ಸೆವೆನ್ ಹಂಡ್ರೆಡು ಒಂದೊಂದು ಆ್ಯಪಲ್ಲಿ, ಒಂದೊಂದರಲ್ಲಿ ಏಯ್ಟ್ ನೈಂಟಿ ನೈನು, ಈ ಥರ ಹಿಂಗೆ ಹೋಗುತ್ತೆ ಪ್ರೈಸು. ಬಟ್ ಸ್ಟಿಲ್ ರುಚಿ ಎಲ್ಲ ತೊಗೊಬರ್ಬೇಕು. ಮತ್ತು ಈ ವಿಂಟರ್ ಟೈಮಲ್ಲಿ ಆಬ್ವಿಯಸ್ಲಿ ಇದು ಜಾಸ್ತಿ ಆಗುತ್ತೆ ಪ್ರೈಸು, ಸೀ ಫುಡ್ಗಳದ್ದು ಜಾಸ್ತಿ ಆಗ್ಬಿಡುತ್ತೆ ಪ್ರೈಸು. ಹಾಗೆ ಮಟನ್ಗಿಂತನೂ ಜಾಸ್ತಿ ಇದು ಪ್ರೈಸ್ ರೇಂಜು. ಯಾವಾಗಲೂ ಜಾಸ್ತಿನೇ ಇರುತ್ತಿದ್ದು, ಬಟ್ ವಿಂಟರಲ್ಲಿ ಇನ್ನೂ ಜಾಸ್ತಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ಜಾಸ್ತಿ ಮಾಡಿಬಿಡ್ತಾರೆ. ಅದರದ್ದು ಯೂಶ್ವಲ್ ಪ್ರೈಸ್ ಬಂದು six ninety nine, seven hundred ಯಾವಾಗ್ಲೂ. ನನಗೆ ರಕ್ಷಿತಾ ಮುಂಚೆನೇ ಹೇಳಿದರು, ನನಗೆ ಕ್ರ್ಯಾಬ್ ಅಂದರೆ ತುಂಬ ಇಷ್ಟ, ನೀವು ಮಾಡೋದು ತಿನ್ನಬೇಕು, ಟೇಸ್ಟ್ ಮಾಡಬೇಕು ಅಂತ ಹೇಳಿದ ತಕ್ಷಣ ನಾನೆಲ್ಲ ಆರ್ಡ್ರ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಗೈಸ್, ನಂದು ಅಡುಗೆ ಮನೆ ಎಲ್ಲ ಸೆಟಪ್ ಮಾಡಬೇಕು ಹೊಸ್ದಾಗೆ. ಒಂದು ಸ್ವಲ್ಪ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಗೆ ಒಂಚೂರು ಹೊಸ ಲುಕ್ಕು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ಅದಕ್ಕೊಂಚೂರು ಟೈಮ್ ಬೇಕು ನನಗೆ, ಹಂಗಾಗಿ. ಈಗ ನೋಡಿ, ಫಸ್ಟು ಏಡಿದೊಂದೆರಡು ಕಾಲು ತೊಗೊಂಡು ಅದರಲ್ಲಿ ಸೂಪ್ ಮಾಡಿ ಕೊಟ್ಟಿದ್ದೀನಿ.
Hi, what are you eating? Ooh, chicken mix.
Chicken leg.
ನಿಮಗೂ ಹಾಕ್ಕೊಡ್ಲಾ ಸೂಪು?
ಬೇಡ, ಸೂಪ್ ಬೇಡ.
ಏಡಿ ಸೂಪು.
ಬೇಡ, ನಾನು ಚಿಕನ್ ಬ್ರೆಸ್ಟ್ ಪೀಸ್ ತಿಂತೀನಿ.
Okay fine. ಹೇಗಿದೆ?
ಸಖತ್ತಾಗಿದೆ. ಫಸ್ಟ್ ಟೈಮ್ ಟ್ರೈ ಮಾಡ್ಸಿರೋದು.
ಹ್ಞೂ, ಏಡಿ ಜೊತೆ.
ಕ್ರ್ಯಾಬ್ ಸೂಪು, ಅದಾದಮೇಲೆ ಕ್ರ್ಯಾಬ್ ಗೊಜ್ಜು. ಕ್ರ್ಯಾಬ್ ಯೂಶ್ವಲಿ ಸ್ವೀಟ್ ಮೀಟ್ ಆಯಿತಾ. ಅದು ಹೇಗೆ ಅಂದರೆ ಮೇಲ್ಗಡೆ ನೀವು ಎಷ್ಟು ಖಾರ ಹಾಕ್ತೀರಾ ಅದು ಮೇಲ್ಗಡೆ ಮಾತ್ರ ಶೆಲ್ಲೆಲ್ಲ ಇರುತ್ತಲ್ವ, ಅದಕ್ಕೆ ಹಿಡಿಯುತ್ತೆ. ಯೂಶ್ವಲಿ ಒಳಗಡೆ ಎಲ್ಲ ಅದು ಎಲ್ಲ ಮೀಟಿಗೂ ಹೋಗಿ ಟಚ್ ಆಗೋದಿಲ್ಲ. ಸೊ ಇದಕ್ಕೆ ನಾನು ಒಂದು ಎಕ್ಸ್ಟ್ರಾ ಖಾರ ಮಾಡ್ಕೊತೀನಿ ಯಾವಾಗಲೂ ಈ ಥರ. ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಉಪ್ಪು, ನಿಂಬೆಹಣ್ಣಲ್ಲೇ ಅದನ್ನು ಮಾಡೋದು. ಓಕೆ, ನೀರು ಹಾಕಲ್ಲ, ಬಟ್ ಅದಕ್ಕೆ ಫುಲ್ಲು ನಿಂಬೆಹಣ್ಣು ಹಾಕ್ಕೋಬೇಕು. ಆ ಥರದ್ದು ಒಂದು ಸೈಡ್ಗೆ ಒಂದು ಇದು ಮಾಡ್ಕೊತೀನಿ ನಾನು ಖಾರದ್ದು. ಅದೊಂದು ಏನು ಹೇಳ್ಬೋದು, ಈ ವಾಸಬಿ ಎಲ್ಲ ಬರುತ್ತಲ್ಲ, ಆ ಥರದ್ದು ಸೈಡ್ಗೆ ಒಂದು ನಾನು ಮಾಡ್ಕೊಳ್ತೀನಿ ಖಾರನ. ಅದಕ್ಕೆ ಡಿಪ್ ಮಾಡ್ಕೊಂಡು ತಿನ್ನೋದು. ಸೊ ನೋಡಿ ಎಷ್ಟು ಇಷ್ಟಪಡ್ತಿದ್ದಾರೆ, ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದಾರೆ. ಆ್ಯಕ್ಚುಲಿ ಅದು ಶೆಲ್ಲೆಲ್ಲ ಬಿಡಿಸ್ಕೊಂಡು ತಿನ್ನಬೇಕು. ಈ ಥರ ತಿನ್ನೋದು ಚಿಕ್ಕ ಚಿಕ್ಕ ಏಡಿ ಬರುತ್ತಲ್ಲ ಹಾಗೆ. ಅದನ್ನು ನಾನು ಹೇಳಿದೆ ರಕ್ಷಿತಾಗೆ, ಇದು ಹಿಂಗೆ ಫುಲ್ ಫುಲ್ ಕಚ್ಬಿಡಿ, ಶೆಲ್ ಒಳಗಿರೋದು ಮಟನ್ ಮಾತ್ರ ತಗೊಳ್ಳಿ ಅಂತ ಹೇಳಿದೆ. Because full ಕಚ್ಚಿದ್ರೆ ಏನಾಗುತ್ತೆ, ಶೆಲ್ದು ಟೇಸ್ಟ್ ಮಾತ್ರ ಸಿಗ್ತಾ ಇರುತ್ತೆ, ಮೀಟದು ಟೇಸ್ಟ್ ಸಿಗಲ್ಲ. ಅಲ್ಲಿಂದ ಸಂಜೆಗೆ ನಾವು ಮಾಲ್ಗೆ ಹೋದ್ವಿ. ಕಿರಣ್ ಕೂಡ ಬಂದಿದ್ದ.
Video video video.
ಅದು ಕ್ರಿಸ್ಮಸ್ಗೆ ಒಂದೆರಡು ಮೂರು ದಿನ ಇದೆ ಅನ್ನಂಗೆ ಹೋಗಿದ್ದಲ್ವ, ಎಲ್ಲ ಕಡೆ ಯಾವ ಒಂದು ಸ್ಪೇಸಲ್ಲೂ ಜನ ಇಲ್ಲ ಅಂತ ಹೇಳಂಗೆ ಇರಲಿಲ್ಲ, ಅಷ್ಟು ಜನ. ಆಮೇಲೆ ಇದು ತುಂಬ ಬಿಗ್ಗೆಸ್ಟ್ ಮಾಲ್ ಆಯಿತಾ, ಸಿಕ್ಕಾಪಟ್ಟೆ ಜನ. ನೀವು ನೋಡಿ ಟ್ರಾಫಿಕ್ ಎಲ್ಲ ಹೆಂಗಿದೆ, ಟ್ರಿಪ್ಪಿಗೆ ಹೋಗೋರು ಎಲ್ಲರೂ ಯಪ್ಪ ನನ್ಗೆ ಎಲ್ಲರೂ ನಾನು ಅಬ್ಸರ್ವ್ ಮಾಡ್ದಂಗೆ ಎಲ್ಲರೂ ಆ ಟ್ರಾಫಿಕ್ದೆಲ್ಲ ಫೋಟೋ ತೊಗೋತಾಯಿದ್ರು. ಏನಕ್ಕೆಂದರೆ ಅದು ಅಷ್ಟೊಂದು ನೋಡಿಲ್ಲ ನಾವು ಆ ರೋಡಲ್ಲಿ, ಆ ರೇಂಜಿಗೆ ಟ್ರಾಫಿಕ್ನ ನಾವು ನೋಡಲಿಲ್ಲ. ಮೇಲೆ ನಿಂತ್ಕೊಂಡು ನೋಡಿದಾಗ ಅದೊಂಥರ ಬ್ಯೂಟಿಫುಲ್ ವ್ಯೂ ಅನಿಸ್ತಾ ಇತ್ತು. ಬಟ್ ತುಂಬ ಜನ ಇದ್ದರು ಮಾತ್ರ. ಆ ಟ್ರಿಪ್ಪಿಗೆ ಹೋಗೋರು, ಹೋಗ್ತಾ ಬರ್ತಿರೋರು ವಾಪಸ್, ಯಾಕೆಂದರೆ ಇಯರ್ ಎಂಡ್ ಅಲ್ವಾ, ಎಲ್ಲರಿಗೂ ಕಂಪನಿ ಶಟ್ ಡೌನ್ ಆಗಿರುತ್ತೆ, ಟ್ರಿಪ್ಗೆ ಹೋಗ್ತಾ ಇರ್ತಾರೆ. ಬಟ್ ಕೇರ್ಫುಲ್, ಮನೆ ಹತ್ರ ಎಲ್ಲ ಆರಾಮಾಗೆ ನೋಡಿಕೊಂಡು ಹೋಗಿ ಬನ್ನಿ ಟ್ರಿಪ್ಪಿಗೆ, ಚೆನ್ನಾಗಿರುತ್ತೆ. ಡಿಸೆಂಬರ್ ಟೈಮಲ್ಲಿ ಟ್ರಿಪ್ ಹೊಡೆಯೋದು ಅಂದರೆ ಒಂಥರ ಮಜಾ, ಸೂಪರಾಗಿರುತ್ತೆ. ನಾವು ಎಲ್ಲೂ ಹೋಗಿಲ್ಲ ಗೈಸ್ ಈ ಸರಿ, ನಾವೆಲ್ಲೂ ಹೋಗಿಲ್ಲ. ನೋಡಬೇಕು ನೆಕ್ಸ್ಟು ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಏನಾದ್ರು ಪ್ಲ್ಯಾನ್ ಮಾಡಬೇಕಷ್ಟೆ. ನಾವಂತೂ ಎಲ್ಲೂ ಹೋಗಿಲ್ಲ ಈ ಸಲ. ಇವಾಗ ನೋಡಿ ಬ I feel ಮಕ್ಕಳಿಗೆ ರೈಟ್ ಏಜ್ ಬಂದಾಗ ನಾವು ಯಾಕೆ ಟಾಯ್ಸ್ ಕೊಡಬೇಕು ಅನ್ನೋದಕ್ಕೆ ಇದೊಂದು ವಿಡಿಯೋ ಎಕ್ಸಾಂಪಲ್ ನಿಮಗೆ. ನಾವು ಕೊಡಿಸಿ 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 ಜಿಗುಪ್ಸೆ ಬರ್ಸ್ಬಿಟ್ಟಿರ್ತೀವಿ ಅವರಿಗೆ ಟಾಯ್ಸ್ಗಳನ್ನ. ನನ್ನ ಮಗಳು ಇವಾಗ ನೋಡಿ ಎಲ್ಲ ಅವಳಾಗ ಅವಳೇ ಕೇಳ್ತಾಳೆ, ಎಲ್ಲ ಅವಳಿಗೆ ಹೊಸ್ತು. ಅವಳ ಹತ್ರ ಟಾಯ್ಸ್ಗಳೇ ಇರಲಿಲ್ಲ ಇಷ್ಟು ದಿವಸ ಗೊತ್ತಾ, ಎಲ್ಲ ಅವಳು ಹೊಸ್ದಾಗಿ ಕೇಳ್ತಾಳೆ, ಎಷ್ಟು ಖುಷಿ ಪಡ್ತಾಳೆ ನೋಡಿ ತೊಗೊಂಡು ಹೋದರೆ.
ಪಪ್ಪ ನೋಡು, ನೋಡ್ದ ಅಲ್ಲೋಡು ಅಲ್ಲೋಡು.
ಅಯ್ಯಯ್ಯಯ್ಯಯ್ಯಯ್ಯ.
ಅಯ್ಯೋ ಅಯ್ಯೋ ಅಯ್ಯೋ.
ಶೆಲ್ ಹಾಕ್ಬೇಕು ತಡಿ, ಶೆಲ್ ತರ್ತೀನಿ.
ಹಾಂ, ಇವಾಗ ಹಗ್ ಮಾಡ್ಕೋಬೇಕು, ಇವಾಗ ಹಗ್ ಮಾಡ್ಕೊ. Thanks ಹೇಳು ಪಪ್ಪಂಗೆ.
ಬನ್ನಿ ಕೂತ್ಕೊಳ್ಳಿ.
ಬಾ ಕುತ್ಕೋ ಕಿಡಿ.
Thank you.
I love you papa.
ನೋಡೋ ನೋಡ್ತೀನಿ. I love you ಪಾಪ.
ಬಾ, ನಿಂಗೆ ಇದನ್ನ ಇದಾಕಿ ಕೊಡ್ತೀನಿ, ಶೆಲ್ ಹಾಕಿ ಕೊಡ್ತೀನಿ ನಿನ್ಗೆ ಇವಾಗ.
ಒಂದು ಇದರಲ್ಲೂ ಶೆಲ್ ಇಲ್ಲ ಬಾ. ಎಲ್ಲದ್ರಲ್ಲೂ ಕಿತ್ ಕಿತ್ತು ಅದು ಕಿತ್ತಿದ್ಕೆ ಇದು ಕಿತ್ತದಕ್ಕೆ.
ಹ್ಮ್
ಚಿಂಕು ಚಿಂಕು ಹತ್ರ ಅದು ದೊಡ್ಡದದು, ಅದು ದೊಡ್ಡದದು.
ಹೌದಾ? ಚಿಂಕು ಹತ್ರನೂ ಇದೆ ಅಂತ ಆ ಥರದ್ದು.
ಹ್ಞೂ, ಅವಳ ಹತ್ರ ಇರೋದು ದೊಡ್ಡದದು.
ಇದು ಹಿಂಗೆ ಹಾಕ್ತೀನಿ ಕಣ ಇದ್ರಲ್ಲಿ, ವಿಡಿಯೋದಲ್ಲಿ.
ಹ್ಞೂ, ಅಲ್ಲಿ ನೋಡು, ಅಲ್ಲಿ ನೋಡು, ಹೆಂಗೆ ಓಡ್ ಬರ್ತಾಳೆ ಅಲ್ಲಿ ನೋಡು.
ಏನ್ ಸಮಾಚಾರ? ಏನ್ ಸಮಾಚಾರ ಮೇಡಮ್? ಮೇಡಮ್ ಏನ್ ಸಮಾಚಾರ?
ಹೇಳು.
ಹಾ,
ಸಮಾಚಾರ ಅಂದ್ರೆ ತಶ್ವಿ ಸೋಮಶೇಖರ್.
ತಶ್ವಿ ಸೋಮಶೇಖರ್.
ಅಯ್ಯೇ
ಅಲ್ಲಿ ನೆಲ ಒರ್ಸೋದಿತ್ತಲ್ಲ, ಅದೆಲ್ಲಿದೆ?
ಮೋಸ್ಟ್ ಆಫ್ the ಗಿಫ್ಟ್ಗಳೊಳಗೆಲ್ಲ ಬಂದಿರೋದು ಹೊರಗಡೆ ಅವಳ ಬರ್ಡೇಗೆ ಅದಕ್ಕೆ ಇದಕ್ಕೆ ಅವೇ ಒಂದು ಮೂಟೆ ಗಿಫ್ಟ್ಗಳು ಇದ್ದಿದ್ದು ಅವಳ ಹತ್ರ. ನಾವಾಗ ನಾವೇ ಪರ್ಸ್ನಲಿ ಅವಳಿಗೆ ತರ್ತಾ ಇರೋದೇ ಈ ನಡುವೆ. ಅವಳಿಗೆ ಯಾವಾಗ ಒಂದೂವರೆ ವರ್ಷ ಆಯಿತು ನೋಡಿ, ಆವಾಗಿಂದ ನಾವು ಅವಳಿಗೆ ಟಾಯ್ಸ್ನ ಜಾಸ್ತಿ ನಾವು ತಂದಿರೋದು. ಇಲ್ಲ ಅಂದರೆ ಬೆಳ್ ಬೆರಳೆಣಿಕೆ ಅಷ್ಟಷ್ಟೇ ಗೈಸ್, ಯಾರೋ ಗಿಫ್ಟ್ಗಳು ಕೊಟ್ಟಿರ್ತಾರಲ್ಲ ಅದಷ್ಟೇ ಇದ್ದಿದ್ದು ಅವಳ ಹತ್ರ. ಆ ರೀತಿ ನಾವು ಮೇಂಟೈನ್ ಮಾಡಿದ್ವಿ. ಇವಾಗ ಅವಳಿಗೆಲ್ಲನೂ ಒಂಥರ ಎಕ್ಸೈಟ್ಮೆಂಟು, ಖುಷಿ. ಯಾವ ಟಾಯ್ಸ್ ಕೊಟ್ಟರು ಅವಳಿಗೆ ಒಂಥರ ಫುಲ್ ಖುಷಿ. ಈಗ ಆ ಹ್ಯಾಪಿನೆಸ್ ನೋಡೋದು ಒಂಥರ ಮಜಾ.
ಬಂದ್ಬಿಡ್ತು.
ಮನೆಗೆ ಬಂದ ತಕ್ಷಣ ಅವಳಿಗೆ ಅಜ್ಜಿ ಕಾಣಬೇಕು, ಅಜ್ಜಿ ಕಾಣಿಸಿಲ್ಲ ಅಂದರೆ ಹುಡುಕಾಡ್ತಾ ಇರ್ತಾಳೆ ಮನೆಯೆಲ್ಲ. ನೆಕ್ಸ್ಟ್ ಡೇ ಮೇರಿ ಕ್ರಿಸ್ಮಸ್ದು ಸೆಲೆಬ್ರೇಷನ್ ಆ್ಯಕ್ಟಿವಿಟಿ ಇತ್ತು ಅವರಿಗೆ. ಅಂದರೆ ಗಿಫ್ಟ್ ಎಕ್ಸ್ಚೇಂಜಿಂಗ್ ಎಲ್ಲ ಅವತ್ತೆಲ್ಲ ಪ್ಯಾಕ್ ಮಾಡಿದ್ನಲ್ಲ, ಅದ್ರದ್ದು ಸೆಲೆಬ್ರೇಷನ್ ಇತ್ತು ಅವ್ರಿಗೆ. ಎಲ್ಲ ಚೆನ್ನಾಗಿರೋ ಗಿಫ್ಟ್ಗಳನ್ನ ಕೊಟ್ಟಿದ್ದರು. ನಮ್ಮ ಪಾಪುಗೂ ಚೆನ್ನಾಗಿರೋ ಗಿಫ್ಟ್ ಕೊಟ್ಟಿದ್ರು ಆ್ಯಕ್ಚುಲಿ. ಇದು ಮನೆ ಬರುತ್ತಲ್ಲ ಗೈಸ್, ಅದು ಗಿಫ್ಟು. ನಾನು ವಿಂಟರ್ ಎಸೆನ್ಷಿಯಲ್ ಆ ಥರದ್ದೆಲ್ಲ ನಾನು ಹಾಕಿದ್ನಲ್ಲ ವೀಡಿಯೋದಲ್ಲಿ, ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ ಯಾವುದು ಏನು ನಾನು ಏನು ಕೊಟ್ಟಿದ್ದೆ ಅಂತ ಹೇಳಿಬಿಟ್ಟು. ಇವಳಿಗೆ ಮನೆ ಥರದ್ದು ಬರುತ್ತಲ್ಲ ಅದನ್ನು ಕೊಟ್ಟಿದ್ದಾರೆ. ನಾವು ಅವಳ ಹತ್ರ ಇದ್ದಿದ್ದು ಒಂದನ್ನೇ ತೆಗೆದ್ಬಿಟ್ಟು ಮೇಲ್ಗಡೆಗೆ ಹಾಕಿದ್ವಿ. ಯಾಕಂದರೆ ಅವಳು ಅದನ್ನು ತುಂಬ ಮನೆಯೆಲ್ಲ ಇದು ಮಾಡ್ತಾಯಿದ್ಲು, ಇಟ್ಟಾಡ್ತಾಯಿದ್ಲು. ಹಾಗಾಗಿ ಅದನ್ನು ತೆಗೆದ್ಬಿಟ್ಟು ನಾವು ಮೇಲ್ಗಡೆ ಎತ್ತಿ ಇಟ್ಟಿದ್ವಿ. ಈಗ ಇನ್ನೊಂದು ಅದೇ ಗಿಫ್ಟ್ ಬಂದಿದೆ. ಎನಿಹೌ ಎಲ್ಲಿವರೆಗೂ ಆಟ ಆಡ್ತಾಳೆ ಅಲ್ಲಿವರೆಗೂ ಗಿಫ್ಟ್ ಅಲ್ವಾ, ಪ್ರೀತಿಯಿಂದ ಕೊಟ್ಟಿರ್ತಾರೆ, ಅದನ್ನೆಲ್ಲ ಎತ್ತಿಟ್ಬಿಡಬಾರ್ದು. ಅದಕ್ಕೇ ಅದನ್ನೆಲ್ಲ ನೀ ನೀಟಾಗಿ ಸೋಮು ಜೋಡಿಸ್ಬಿಟ್ಟು ಕೊಟ್ಟರು.
ಹಿಂಗೆ ಮನೆ ಥರದ್ದು ಬರುತ್ತಲ್ಲ ಅದು. ಇದು ಅಮೆಝಾನಲ್ಲೆಲ್ಲ ಸಿಗತ್ತೆ, ಚೆನ್ನಾಗಿರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ. ಅದರೊಳಗೆ ಕೂತ್ಕೊಳ್ಳೋದು, ಮಲ್ಕೊಳ್ಳೋದು ಹಿಂಗೆಲ್ಲ ಮಾಡ್ತಾರೆ. ನನ್ನ ಮಗಳು ಒಂದೇ ಸರಿ ಕೂತ್ಕೊಂಡು ಎರಡೆರಡು ಮೂರು ಮೂರು ಆ್ಯಕ್ಟಿವಿಟಿ ಮಾಡ್ತಾಳೆ ನೋಡಿ. ಒಂದು ಕಡೆ ಟಿ ವಿ ನೋಡ್ತಾಳೆ, ಒಂದು ಕಡೆ ಇದೇನು ಮಮ್ಮಿ ಏನೋ ಓಪನ್ ಮಾಡ್ತಿದ್ದಾಳೆ ಅಂತ ಇದನ್ನು ನೋಡ್ತಾಳೆ. ಮತ್ತಲ್ಲೇನೋ ಇನ್ನೇನೋ ಹೊರಗಡೆ ಕೇಳಿಸಿದ್ರೆ ಅಲ್ಲಿ ಯಾರೋ ಬಂದಾರಲ್ಲ, ನೀರು ಬೀಳ್ತಿದೆಯಲ್ಲ, ಗೇಟು ಸೌಂಡ್ ಆಗ್ತಿದೆಯಲ್ಲ ಅಂತಾಳೆ. ಹಾಗೆ ಎಲ್ಲ ಆ್ಯಕ್ಟಿವಿಟಿ ಒಟ್ಟೊಟ್ಟಿಗೆ ಮಾಡ್ತಾಳೆ. ಅದರಲ್ಲಿ ಬಾಗಿಲು ಸೌಂಡಾದರೆ ಪಪ್ಪ ಎಲ್ಲಾದರೂ ಹೋದ್ರಾ, ಪಪ್ಪ ಕೆಳಗೆ ಹೋದ್ರಾ, ಮೇಲೋದ್ರಾ ಅಂತಾಳೆ.
ಮೋಸ್ಟ್ಲಿ ಮನೆ ಇರಬೇಕು.
ಆ ಥರ.
ಹೆಂಗ ಮನೆ ಪಾಪು ಪಪ್ಪ ಪಪ್ಪನೇ ಹಾಕ್ಬೇಕು ಇದನ್ನ, ಪಪ್ಪನೇ ಮಾಡ್ಕೊಡ್ಬೇಕು.
ಪಪ್ಪ, ಅಜ್ಜಿ ನೋಡಿ ಮನೆ.
ಏನು ಇರ್ತಿದ್ಯಾ? ಇರ್ಲಿ ತಡಿ ಒಂದು ನಿಮಿಷ. ಹ್ಞೂ ಚೆನ್ನಾಗೇನೋ ಇದೆ. ಇದು ಯಾರು ಜೋಡಿಸ್ತಾರಮ್ಮ? ಎತ್ತಿಟ್ಬಿಡ್ಲ ಹಂಗೆ?
ಬೇಡ,
ಹ್ಮ್
ಮತ್ತೆ
ಹಂಗೆ ಇರ್ತೀನಿ.
ಅದೇ ಎತ್ತಿಟ್ಬಿಡ್ತೀನಿ.
ಬೇಡ, ಹ್ಞೂ ಮಾಡು.
ಮಾಡಬೇಕಾ? ಮನೆ ಮಾಡಿಕೊಡ್ಬೇಕಾ?
ಹ್ಞೂ ಹ್ಞೂ ಬೇಡ, ಮನೆ ಮಾಡ್ಕರು
ಬೇಡ ಬಿಡಪ್ಪಿ, ಎತ್ತಿಟ್ಬಿಡ್ತೀನಿ. ಅಯ್ಯ ಶಿವನೇ,
ಚೆನ್ನಾಗ್ತೀನಿ ಬಗ್ಗೆ.
ನೀನು ಹೋಯ್ತೆ ಅದ್ರೊಳಗೆ ಎಲ್ಲ ಸುಮಾರು ದೊಡ್ಡದೆ.
ಹಾಂ ಮನೆ ಕಟ್ಟ
ತಡಿ, ಕಟ್ಟಬೇಕು, ಕಟ್ಟೋವರೆಗೂ
ಮನೆ ಮನೆ ಮನೆ
ಇದು ನೋಡ್ಕೊಂಡು ಮಾಡಬೇಕು.
ಹ್ಮ್
ಮಕ್ಕ
ಎ ಒನ್ ಎ ಟು ಯಾವ ನನ್ನ ಮಗನಿಗೆ ಗೊತ್ತಾಗ್ತದಪ್ಪ ಇದು?
ಮಕ್ಕ ಮಕ್ಕ
ಹೀಗೆ ಮಾಡಬೇಕಾ? ಓಯ್ ಪಾಪ, ಈಗ ಮಾಡಬೇಕಾ?
ಮಾಡು ಮಾಡು.
ನೀನು ಊಟ ಮಾಡು ಹೋಗು.
ನಾನೇನು ಮಾಡೋದು? ಮನೆ ಕಟ್ಟು.
ಕಟ್ಟುತ್ತೀನಿ ರಮ್ಮಿ ಬಿಡಿ.
Baby, baby, like, like, she,
ನಾಲ್ಕು ಕಾರ್ನರ್ಗೆ ಬರಬೇಕು.
she, Now phone.
ಇವತ್ತು ಯಾವ ಸಾಂಗ್ ಹೇಳ್ಕೊಟ್ರು ಹೇಳು.
Now phone. Now phone. Nine no phone no. Phone no. Phone ಅಂತ ಗೊತ್ತು.
ಪಪ್ಪಂಗೆ ಕರಿ, ಪಪ್ಪನೇ ಜೋಡಿಸ್ಬೇಕು ಇದನ್ನ.
ನೀನು ತೋರ್ಸು. ನೀನು.
ತಾಳು ತಾಳು ನೋಡ್ಕೋತಾ ಇದ್ದೀನಿ. ಎ ಟು ಇದು ಬಿದ್ದೋದ್ರೆ ಪಾಪ ಒಂದು ಕಳೆದೋದ್ರೂ ಸಿಗಲ್ಲ, ಆಮೇಲೆ ಮನೆ ಕಟ್ಟಕ್ಕಾಗಲ್ಲ, ಹೇಳಿದ್ದೀನಿ. ಸುಮ್ಮನೆ ಇರು. ನಮ್ಮದು ಡ್ರೈವಿಂಗ್ ಲೈಸೆನ್ಸ್ ಬಂದಿದೆ ಗೈಸ್, ಲೈಸೆನ್ಸ್ ಇಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಈಗ ಹೋಗೋಣ ಒಳಗಡೆ.
ನನ್ನ ಲೈಸೆನ್ಸ್ ಬಂದು ತುಂಬ ದಿನ ಆಗಿತ್ತು, ಕಲೆಕ್ಟೇ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಹೋಗಿ ಇಸ್ಕೊಂಬಂದೆ.
ನೋಡಿ ಗೈಸ್, ಫೈನಲಿ ನನ್ನ ಒಂದು ಡ್ರೈವಿಂಗ್ ಲೈಸೆನ್ಸ್ ಬಂದಿದೆ. <laughs> Super happy. ಇನ್ನು ಗಾಡಿ ತೊಗೊಂಡು ಎಲ್ಲ ಕಡೆ ಓಡಿಸಿ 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 ಗುದ್ದಿ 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 ಎಲ್ಲರಿಗೂ. <laughs> ಇಲ್ಲ ಇಲ್ಲ, ಹಾಗೆಲ್ಲ ಗುದ್ದಷ್ಟೆಲ್ಲ ಏನಿಲ್ಲ, ಚೆನ್ನಾಗಿ ಓಡಿಸ್ತೀನಿ, ಪರವಾಗಿಲ್ಲ.
Hi, never wait for.
ನೋಡಿ ಎಷ್ಟು ಚೆನ್ನಾಗಿದೆ
ಹೌದು, ಫೋಟೋ ಎಲ್ಲ ಸಖತ್ತಾಗಿ ಬಂದಿದೆ.
ಫೋಟೋ ಎಲ್ಲ, ಆ್ಯಕ್ಚುಲಿ ಚೆನ್ನಾಗಿ ಬಂದಿದೆ.
ನಮ್ದೆಲ್ಲ ಫೋಟೋ ಯಪ್ಪ ನೋಡ್ಬಿಟ್ರೆ ಭಯ ಆಗುತ್ತೆ.
ಆವಾಗ ಚೆನ್ನಾಗೇ ತೆಗಿತಿರ್ಲಿಲ್ಲ ಅನ್ಸುತ್ತೆ, ಅಥವಾ ಕ್ವಾಲಿಟಿ ಕ್ಯಾಮ್ರಾದ್ದು ಇರಲಿಲ್ಲ ಅನ್ಸುತ್ತೆ.
ಅಯ್ಯೋ, ನಂದೊಂದ್ಸಲಿ ನನ್ನ ಫೋಟೋ ನೋಡ್ಬಿಟ್ಟು ಇದ್ರೊಳಗೆ ಏರ್ಪೋರ್ಟಲ್ಲಿ ಏನಂದಿದೆ ಗೊತ್ತಾ, I D card ನೋಡ್ಬಿಟ್ಟು, ಅಲ್ಲ ನೋಡೋಕೆ ತಮಿಳ್ ಆಕ್ಟರ್ ಅನಿಯನ್ ಥರ ಕಾಣಿಸ್ತಿದ್ಯಾ ನೀನು ಅಂದ್ಬಿಟ್ಟಿದ್ರು.
ನೀವೆಲ್ಲ ಅಂತ ಹೇಳಿದ. ಇಲ್ಲ, ನನ್ನ ಫೋಟೋ ತುಂಬ ಚೆನ್ನಾಗಿ ತೆಗ್ದಿದ್ದಾರೆ ಆ್ಯಕ್ಚುಲಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನೈಸ್. ಸೊ.
ಲೆನ್ಸ್ ಕಾರ್ಟ್ ಎಲ್ಲಿದೆ ಅದು?
ಅಷ್ಟೇ ಗೈಸ್, ಇಯರ್ ಎಂಡನ್ನ ತುಂಬ ಖುಷಿಯಾಗಿ ಸ್ಪೆಂಡ್ ಮಾಡಿ. ನ್ಯೂ ಇಯರ್ ಪ್ಲ್ಯಾನ್ಗಳನ್ನ ಏನೇನು ಮಾಡ್ಕೊಂಡಿದ್ದೀರಾ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ಪ್ಲ್ಯಾನ್ಸ್ಗಳನ್ನ ನಿಮಗೆ ಕಮ್ಮಿಂಗ್ ಡೇಸಲ್ಲಿ, ಕಮ್ಮಿಂಗ್ ವೀಕಲ್ಲಿ ನಿಮಗೆಲ್ಲನೂ ಒಂದೊಂದೇ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಹ್ಯಾಪಿ ನ್ಯೂ ಇಯರ್, ಖುಷಿ ಖುಷಿಯಾಗಿ ಶುರು ಮಾಡಿ. ಎಲ್ಲರಿಗೂ ಇವಾಗಿಂದನೇ ವಿಶ್ ಮಾಡ್ತಾಯಿದ್ದೀನಿ. ಇನ್ನೂ ಟೈಮ್ ಇದೆ, ಬಟ್ ಸ್ಟಿಲ್ ಈಗಿಂದನೇ ನಿಮಗೆ ಒಳ್ಳೇದು ಬಯಸ್ತಾ ಇದ್ದೀನಿ ನಾನು. ಸೊ ಖುಷಿಯಾಗಿರಿ. ಊಟ ನಿದ್ದೆ ಎಲ್ಲ ಯಾವ ಟೈಮಲ್ಲಿ ಏನಾಗುತ್ತೋ ಏನೂ ಗೊತ್ತಿಲ್ಲ. Enjoy your life. ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.